ಈಗ ಮನೇಲಿದ್ರೆ ಹಸಿವೆ ಆಗ್ತಾ ಇರ್ತದೆ. ಬೆಳಿಗ್ಗೆ ನೀರ್ ದೋಸೆ ಮಾಡಿದ್ದೆಲ್ಲ ತಿನ್ನುವಾಗ ಒಂದ್ ತಿನ್ನುವಾಗ್ಲೇ ಹೊಟ್ಟೆ ಫುಲ್ ಆಯ್ತು ಅವಳಿಗೆ. ಎರಡು ತಿನ್ಕೊಂಡು ಸ್ವಲ್ಪ ಹೊತ್ತು ನಂಗೆ ಹಸಿವೆ ಆಗ್ತದೆ. ಹಸಿವೆ ಬೇರೆ ಅಂತ ಬೇಡ, ಫ್ರೂಟ್ಸ್ ಎಲ್ಲ ಅದೆಲ್ಲ ಬೇಡ, ಬೇರೆ ಬಿಸ್ಕೆಟ್ ಉಂಟಾ, ಅದು ಉಂಟಾ, ಇದು ಉಂಟಾ ಅಂತ. ಮತ್ತೆ ಮಳೆ ಬೇರೆ ಅಲ್ಲ, ನಂಗೆ ಹೊರಗಡೆ ಹೋಗಕ್ಕೂ ಕಿರಿಕಿರಿ ಆಗ್ತಿತ್ತು. ಮತ್ತೆ ನಂದು ಈರುಳ್ಳಿ ಖಾಲಿ ಆಗಿತ್ತು. ಈರುಳ್ಳಿ ಖಾಲಿ ಆಗ್ತಾ ಬಂತು, ತುಂಬಾ ಟೈಮ್ ಆಗಿತ್ತು ನೋಡಿ. ಇದು 5 ರುಪೀಸ್ 1 kg ಈರುಳ್ಳಿ ಬೇಕಾಗಿತ್ತು, ಹಾಗಾಗಿ ನಂಗೆ ಜಿಯೋ ಮಾರ್ಟಲ್ಲಿ ನಾನು ಆರ್ಡರ್ ಮಾಡಿದೆ. ಇದಕ್ಕೆ 5 ರುಪೀಸ್ ಆನಿಯನಿಗೆ. ಅದ್ರ ಜೊತೆ ನಾನು ಒಂದು ಕ್ಯಾಬೇಜ್ ಮತ್ತೆ ಪನ್ನೀರ್, ಮಿಲ್ಕ್, ಮತ್ತೆ ಇಲ್ಲಿ ಬನಾನಾ, ಮತ್ತೆ ಇದು ಜೋಳ. ಜೋಳ ನೋಡಿ ಹಿಂಗ್ ಬಂದಿದೆ, ಅಷ್ಟು ಚೆನ್ನಾಗಿಲ್ಲ. ಅದೇ ಜೋಳ ಆರ್ಡರ್ ಮಾಡಿದ್ರೆ ಹಾಗೆ. ಮತ್ತೆ ಇದು ಡೇಟ್ಸ್, ಡೇಟ್ಸ್ ಖಾಲಿ ಆಗ್ತಾ ಬಂದಿತ್ತು, ಹಾಗಾಗಿ ಇದು ಇಷ್ಟು ಆರ್ಡರ್ ಮಾಡಿದೆ. ಆಮೇಲೆ ಮಿಲ್ಕ್ ಮತ್ತೆ ಇದು ಗರಂ ಮಸಾಲ ಪೌಡರ್. ಸಂಜೆ ಇದು ಮಾಡುವ ಅಂತ ಹೇಳಿ, ಎಂತ ಅಂದ್ರೆ ಪನ್ನೀರ್ ಬಟರ್ ಮಸಾಲ ಮಾಡುವಂತ ಅನ್ಕೊಂಡು ಆರ್ಡರ್ ಮಾಡಿದ್ದೀನಿ. ಇವಾಗ ಇದನ್ನೆಲ್ಲ ಜೋಡಿಸ್ಕೊಬಿಡ್ಬೇಕು. ಅನ್ನಕ್ಕೊಂದು ಇಟ್ಟಿದ್ದೀನಿ, ನಿನ್ನೆ ಮಾಡಿದ್ದು ಸಾರುಂಟು, ಅದರಲ್ಲಿ ಊಟ ಮಾಡೋದು. ಸಂಜೆಗೆ ಚಪಾತಿ ಮತ್ತೆ ಪನ್ನೀರ್ ಬಟರ್ ಮಸಾಲ ಮಾಡುವ ಅಂತ ಹೇಳಿ. ಒಂದಷ್ಟು 5-10 ಮಿನಿಟ್ಸ್ ಒಳಗೆ ತಂದು ಕೊಟ್ಟಿದ್ದಾರೆ. ಹೋಗುದೊಂದು ಕೆಲಸ ತಪ್ಪಿತ್ತು ನಂಗೆ. ಮಳೆ ಮಳೆ ಮಳೆ, ಪಿರಿ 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 ಮಳೆ ಬರ್ತಾ ಇದೆ. ಪ್ರಾಗ್ಯ ಇವಾಗ ಊಟ ಮಾಡುದು, ಮತ್ತೆ ಸಂಜೆ ಟೈಮಲ್ಲಿ ಪನ್ನೀರ್ ಬಟರ್ ಮಸಾಲ ಮಾಡುದು. ಹಾಗೆ ಫ್ರೂಟ್ಸ್ ಎಲ್ಲ ತಂದು ಇಟ್ಟಿರ್ತೀನಿ, ಇರ್ಬೇಕಾದ್ರೆ ಏನು ತಿನ್ನಲ್ಲ, ಅದೊಂದ್ಸಲ ನಮ್ಗೆ ತಿನ್ನಕ್ಕೂ ಪುರ್ಸೊತ್ತಿಲ್ದಂಗೆ ಆಗ್ಬಿಡುತ್ತೆ ಹಂಗೆ. ಓಕೆ, ನಾನು ಊಟ ಎಲ್ಲ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಾಡು.
ಈಗ ನಾವು ಆರೆಂಜ್ ಜ್ಯೂಸ್ ಮಾಡ್ತಾ ಇದ್ದೀವಿ. ನಾನು ಮಾಡ್ತಾ ಇದ್ದೀನಿ ಈಗ. ನಮ್ಮ ಈಗ ಹಾಕಿ ಫಸ್ಟು ಇದನ್ನು ಎಲ್ಲ ತೆಗ್ದಿಡ್ಬೇಕು.
ಏನದು ಸಿಪ್ಪೆ?
ಸಿಪ್ಪೆ ಎಲ್ಲ ತೆಗ್ದಿಡ್ಬೇಕು. ಅದನ್ನು ತೆಗ್ದಾದ್ಮೇಲೆ
ಅದಕ್ಕೆ ಹಾಕಿ, ತೊಂದರೆ ಇಲ್ಲ, ಅದು ಇದಾಗುತ್ತೆ. ಹಾಕಿ ಅದ್ರೊಳಗೆ, ಮಿಕ್ಸಿ ಜಾರ್ ಒಳಗೆ ಹಾಕಿ, ಜ್ಯೂಸ್ ಜಾರ್ ಒಳಗೆ.
ಹಾಕಿ ಹಾಕಬೇಕು. ನೆಕ್ಸ್ಟು ಫಸ್ಟ್ ಟೈಮ್ ನಾನೇ ಜ್ಯೂಸ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ನಾನು ಜ್ಯೂಸ್ ಮಾಡ್ತಾ ಇರೋದು ನಾನೇ. ಕುಡ್ದು ಹೆಂಗಂತ ನೋಡ್ಬೇಕಮ್ಮ. ಓಕೆ, ಮೊದಲೆಲ್ಲ ನಾನು ಅವಳು ಮಾಡ್ತಿದ್ಲು, ನಾ ಕುಡಿತಿದ್ದೆ. ಈಗ ನಾನು ಮಾಡಿದ್ದು ಅವಳು ಕುಡಿಬೇಕು. ಟೇಸ್ಟ್ ಹೇಳ್ಬೇಕು ಹೇಗಿದೆ ಅಂತ.
ಇದು ಯಾರು ಬರೆದ ಕತೆಯು, ನನಗಾಗಿ ಬಂದ ವ್ಯಥೆಯು, ಕೊನೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕತೆಯು? ಮೇಡಮ್, ಇವತ್ತೇ ಜ್ಯೂಸ್ ಆಗ್ತದ ನೀವು ತೆಗಿಯೋದ್ರೊಳಗೆ?
ಏನಂದ್ರೆ ನಾನು ಎಲ್ಲ ಜ್ಯೂಸ್ ಮಾಡಬೇಕು. ಫಸ್ಟ್ ನಾವು ಆರೆಂಜ್ನ ಕಿತ್ಕೋಬೇಕು, ಮತ್ತೆ
ಕಿತ್ತ ಬರೋದಲ್ಲಮ್ಮ, ಸಿಪ್ಪೆನ ಕೀಳ್ಬೇಕು, ಸಿಪ್ಪೆನ ತೆಗಿಬೇಕು. ಆರೆಂಜನ ಕಿತ್ತು ಆಲ್ರೆಡಿ ಮಾರಕ್ಕೆ ತಂದಿದ್ದಾರೆ ಅವರು. ಸಿಪ್ಪೆನ ಕೀಳ್ಬೇಕು.
ಸಿಪ್ಪೆನ ಕಿತ್ತು ಮತ್ತೆ ಅದನ್ನ ಒಂದು ಅರ್ಧ ಭಾಗ ಮಾಡಿ ಗ್ರೈಂಡ್ ಒಳಗೆ ಹಾಕಬೇಕು. ಮತ್ತೆ ಗ್ರೈಂಡ್ ಒಳಗೆ ಹಾಕಿ ಆದಮೇಲೆ ಹಾಲು ತಗೋಬೇಕು. ಹಾಲನ್ನ ಹಾಕಿ ಮತ್ತೊಂಚೂರು ಸಕ್ಕರೆ ಹಾಕಿ ಗ್ರೈಂಡ್ ಮಾಡಿದ್ರೆ ಅದು ಫಿನಿಶ್. ಒಂದು ಭಾಗ ಈ ಥರ ಭಾಗ ಮಾಡಿ ಹಾಕ್ಬೇಕು. ಈಗ ಜ್ಯೂಸನ್ನ ಆರೆಂಜನ್ನ ಹಾಕಿದ್ದು, ಈಗ ಜ್ಯೂಸ್ ಹಾಕ್ಬೇಕು.
ಹಾಕಿ, ಒಂಚೂರು ಸಕ್ಕರೆ ಹಾಕಿ, ಅದು ಹುಳಿ ಜಾಸ್ತಿ ಇದೆ.
ಒಂಚೂರು ಸಕ್ಕರೆ.
ಹಾಕಿ ಮೇಡಮ್, ಹಾಕಿ ಮೇಡಮ್. ಮೇಡಮ್ ಜ್ಯೂಸ್ ಮಾಡೋದ್ರೊಳಗೆ ಬೆಳಗ್ಗೆ ಏ ವೈ, ಕೈಯಲ್ಲೆಲ್ಲ ಮುಟ್ಬೇಡಿ ಮೇಡಮ್, ಛೀ, ಅದೆಲ್ಲ ಹಂಗೆ ಬಿಡಿ, ನೀರಾಗ್ತದೆ ಮೇಡಮ್. ಅಲ್ಲ, ಹಾ, ಓಕೆ, ಈಗ ತಡೀರಿ. ಜಾಸ್ತಿ ಶುಗರ್ ತಿನ್ನಬಾರ್ದು.
ಓಕೆ, I want ಮುಚ್ಚಳ. ಈಗ ನಾವು ಮುಚ್ಚಳ ತಗೊಂತೀವಿ. ಮುಚ್ಚಳ ಎಲ್ಲಿ? ಮುಚ್ಚಳ ತಗೊಂಡು ಗ್ರೈಂಡ್ ಮಾಡ್ತೀವಿ.
ಅಲ್ಲಿ ಸ್ವಿಚ್ ಹಾಕಿ. ತಡೀರಿ, ಸ್ವಿಚ್ ಹಾಕಿ ಫಸ್ಟ್. ಅಲ್ಲಿ ಸ್ವಿಚ್ ಹಾಕಿ. ಹಾ, ಆನ್ ಮಾಡಿ ಈಗ.
ಎಷ್ಟು ಇದಾ?
ಹಾ. ಆಫ್ ಮಾಡಿ, ಅಲ್ಲಿ ಆಫ್ ಮಾಡಿ ಮೇಡಮ್.
ಓಕೆ, ಸ್ವಲ್ಪ ನಂಜ್ಬಿಟ್ಟು ನೋಡಿ ಹೇಗಾಯ್ತಂತ. ಶುಗರ್ ಆಗಿದ್ಯಾ ನೋಡಿ. ಹುಳಿ ಹುಳಿ.
ಒಂಚೂರು ಶುಗರ್ ಬೇಕು.
ಬೇಕಾ?
ಹುಳಿ ಒಂಚೂರು.
ಹುಳಿ ಕಚ್ಚ.
ಅದಕ್ಕೆ ಒಂಚೂರು ಸಕ್ಕರೆ, ಸಕ್ಕರೆ.
ನಾನು ಮೊನ್ನೆ ಎಷ್ಟು ಅರ್ಧ ಅರ್ಧ ಅಲ್ಲ, 1 ಕೆಜಿ ಆರೆಂಜ್ ತಂದಿದ್ದೆ. ನಾನು ಅವ್ರಿಗೆ ಕೊಡುವಾಗಲೇ ಹೇಳ್ದೆ, ಸ್ವೀಟ್ ಉಂಟಾ ಸ್ವಲ್ಪ? ಎಷ್ಟು ತತ್ತೆ ನಾ ಹಾಕ್ತೀನಿ. ಸ್ವೀಟ್ ಉಂಟಾ ಕೇಳಿದೆ. ಅದು ಶುಗರ್ ಹಾಕಿ ಕುಡಿದಕ್ಕಿಂತ ನಾರ್ಮಲ್ ಆಗಿ ಅದರಲ್ಲಿರೋ ಶುಗರ್ ಅಲ್ಲಿ ಕುಡಿದ್ರೆ ಒಳ್ಳೇದಲ್ವಾ? ತಟ್ಟೆ ಅದ್ರಲ್ಲಿ ಹಾಕ್ಬೇಡ, ಇದ್ರಲ್ಲಿ ಮಾಡೋಣ ಒಂದ್ಸತಿ. ಗ್ರೈಂಡ್ ಮಾಡಿದ್ರೆ ಇದಾಗುತ್ತೆ. ಹೇಳಿ. ಹಾ, ಸ್ವಿಚ್ ಹಾಕು. ಆಫ್ ಆಫ್ ಬಾರೋ. ಆಫ್ ಮಾಡಬೇಕಾ? ಓಕೆ, ಈಗ ಈಗ ನೋಡು ಸ್ವೀಟ್ ಹೇಗಾಗಿದೆ. ಓಕೆ, ಸ್ವಲ್ಪ ಹುಳಿ ಇರಲಿ, ತೊಂದರೆ ಇಲ್ಲ.
ಹುಳಿ ಇದೆ, ಒಂಚೂರು ಸಕ್ಕರೆ.
ಅದು ನಾನು ಅವ್ರ ಹತ್ರ ಹೇಳಿದ್ದೆ ಜಾಸ್ತಿ ಹುಳಿ ಇದೆ ಅಂತ. ಅವರು ಇಲ್ಲ ಇಲ್ಲ ಸ್ವೀಟ್ ಇದೆ ಅದು ಅಂತಂದ್ರು. ಮತ್ತೆ ತಂದು ನೋಡುವಾಗ ಹುಳಿ ಅಂದ್ರೆ ಹುಳಿ ಹುಳಿ. ಹಾ, ಸೋಸೋಣ ಈಗ ಪಾತ್ರೆ.
ನಾನು ಸೋಸ್ತೀನಿ.
ತಡಿ ತಡಿ, ಬಿತ್ತು. ತಡಿ ಅಮ್ಮ ಇರು. ಚಮಚ ನೆಕ್ಕುದು ಬೇಡದಿದ್ದೆ ಮಾಡು ಪ್ರಾಗ್ಯ.
ಆಯ್ತು.
ತಡಿ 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 ಇರು, ಗಡಿ ಬಿಡಿ ಮಾಡಬೇಡ. ಲಿಂಬೆ ಹಣ್ಣು ತಿಂದೋಳಿ ನಿಂಗೆ ಆರೆಂಜ್ ತಿನ್ನಕ್ಕಾಗಲ್ವನ? ಲಿಂಬೆ ಹಣ್ಣಿನ ಹುಳಿನೇ ತಿಂದಿದ್ಯಾ?
ಆಯ್ತು, ಜ್ಯೂಸ್ ಆಯ್ತು ಅಷ್ಟೇ.
ತಡೆ ಇರಮ್ಮ. ನೋಡಿ ಇಷ್ಟು ಬರ್ತಾ ಇದೆ, ವೇಸ್ಟ್ ಮಾಡಬಾರ್ದು. ಸರಿ, ಇದ್ರಲ್ಲಿ ಹಾಕೋಣ ಈಗ.
ಮಿಕ್ಸ್ ಮಾಡೋಣ.
ಸರಿ, ಗ್ಲಾಸ್ ತಗೋಬರ್ತೀನಿ.
ಅಷ್ಟು ಚೂರು ಮಿಕ್ಸ್ ಮಾಡಬೇಕು.
ಕೊಡ, ಈ ಕಡೆ ಕೊಡು. ಬಿಡು ಬಿಡು.
ಸರಿ, ಮಿಕ್ಸ್ ಮಾಡೋಣ.
ಹಂಗಲ್ಲ, ತಡಿ ಇರು, ಒಂದ್ ನಿಮಿಷ ಇರು, ಸಮಾಧಾನ ಮಾಡ್ಕೋ. ಇನ್ನೂ ದಪ್ಪ ಇದೆ, ಕೊಡು spoon. Give me the spoon. ಒಂದು ಗ್ಲಾಸ್ ಫುಲ್ ಆಯ್ತು ಮಾರೆ. ಅಲ್ಲ, ಛೇ ಅಪ್ಪ, ಕೈ ತುಂಬ. ಆಯ್ತಾ? ಇದೆಲ್ಲವನ್ನು ಸಿಂಕಿಗೆ ಹಾಕೋಣ ತೊಳೆಯೋಕ್ಕೆ.
ಆಮೇಲೆ ಬಿಡು.
ಆಮೇಲೆ ನೀವು ಕುಡೀರಿ.
ನಮ್ಮ ಜ್ಯೂಸು.
ನೋಡಿ, ಆರೆಂಜ್ ಜ್ಯೂಸ್ ರೆಡಿ ಆಯ್ತು. ಒಂದ್ ಗ್ಲಾಸ್ ಪ್ರಾಗ್ಯ ಕುಡಿತಾಳೆ ಈಗ. ಕುಡಿ ಪ್ರಾಗ್ಯ.
ಓಕೆ, ಬಿಡಿ.
ನಿನ್ ಗ್ಲಾಸ್ ಯಾಕೆ ಕೊಡ್ಬೇಕಾ?
ಬಿಡಿ ಬಿಡಿ.
ಕುಡೀರಿ. ಅರ್ಧ ನಿಮ್ಗೆ, ಅರ್ಧ ನಂಗೆ. ಓಕೆ.
ನೀವು ಹೊರಗಡೆ ಕುಡಿಯೋಕ್ಕಿಂತ ಬದಲು ಮನೆಯಲ್ಲೇ ಮಾಡ್ಕೊಂಡು ಕುಡಿಬೋದು.
ಹಾ, ಈಗ ನೀವು ಅರ್ಧ ಕುಡ್ದು ತೋರಿಸಿ ಮೇಡಮ್. ಈಗ ಪ್ರೂಫು ಪ್ರಾಗ್ಯ ಕುಡಿತಾಳೆ ಇಲ್ವ ನೋಡಿ. ಈಗ ಕುಡಿತಾಳೆ ಇಲ್ವ ನೋಡುವ. ಪ್ರಾಗ್ಯ ನನ್ನ ಪ್ರಕಾರ ಅವಳು ಕುಡಿಯಲ್ಲ ಅಂತ, ಅವಳು ಬಾರಿ ಕಳ್ಳಿ ಅಂತ ಜ್ಯೂಸ್ ಎಲ್ಲ ಮನೆದ್ ಜ್ಯೂಸ್ ಕುಡಿಲಿಕ್ಕೆ. ನೋಡುವ ಎಂತ ಮಾಡ್ತಾಳಂತ. ನೋಡುವ ಏನ್ ಮಾಡ್ತಾಳಂತ. ಅವಳು ಅರ್ಧ ಕುಡಿಯಲ್ಲ. ನನ್ನ ಕೈಲಿ ಅವಳ ನನ್ನ ಹತ್ರ ನೋಡಿದ್ರೆ ಅವಳ ಹತ್ರ ಆಗಲ್ಲ ಕುಡಿಯಕ್ಕೆ ಅಂತ. ನೋಡುವ ಏನ್ ಮಾಡ್ತಾಳೆ ನೋಡುವ. ಪ್ರಾಗ್ಯನಿಗೊಂದು ಟಾಸ್ಕ್ ಈಗ, ಕುಡಿತಾಳ ಇಲ್ವಾ ಅಂತ ನೋಡೋಣ. ಪ್ರಾಗ್ಯ ಇದ್ರಲ್ಲಿ ವಿನ್ ಆಗ್ತಾಳ ಇಲ್ವಾ ನೋಡುವ. ಅರ್ಧ ಅರ್ಧ ಆಗ್ಬೇಕು. ನನ್ನ ಪ್ರಕಾರ ಅವಳು ವಿನ್ ಆಗ್ತಾಳೆ ಅಂತ, ಹಾಗೆ ಆಗ್ತಾಳೆ ಅವಳು. ಅವಳು ಚಾಲೆಂಜ್ ಮಾಡಿದ್ರೆ ನನ್ನ ಮಗಳು ವಿನ್ ಆಗೇ ಆಗ್ತಾಳೆ. ಹಾ, ಕುಡಿ ಕುಡಿ ಕುಡಿ.
ಹುಳಿ ಇದ್ರೆ ಸಕ್ಕರೆ.
ಹಾ, ಹುಳಿ ಇದ್ರೆ ಒಳ್ಳೇದು, ಹುಳಿ ಇದ್ರೆ ಒಳ್ಳೇದು, ಒಳ್ಳೆ ನಿದ್ದೆ ಬರ್ತದೆ. ಕೈಯೆಲ್ಲ ಹಾಕ್ಬೇಡ ವಾಸಿ, ನಂಗೆ ಆ ಥರ ಎಲ್ಲ ಮಾಡಿ ನಾ ಕುಡಿಯೋದೇ ಇಲ್ಲ. ಅಪ್ಪೋ ಅಮ್ಮ, ಹಂಗೆಲ್ಲ ಮಾಡಂಗಿಲ್ಲ, ಹಾಗೆಲ್ಲ ಮಾಡ. ಕುಡಿ, ಬೇಗ ಕುಡಿ, ಬೇಗ. ಅಮ್ಮ, ಹಾಗೆಲ್ಲ ಮಾಡೋಕಾಗ ನೋಡ್ ನಗಾಡ್ತಾರೆ ಎಲ್ಲರೂ, ನಿನ್ನ ಪ್ರಾಗಿ ಗಲೀಜ್ ಅಂತಾರೆ. ಹಾ, ಕುಡಿ ಕುಡಿ, ಹಾ ಕುಡಿ. ಹಾ, ಕಣ್ಣು ಮುಚ್ಕೊಂಡು ಕುಡಿದು ಬಿಡ್ಬೇಕು. ಈ ಕಷಾಯ ಕುಡಿತೀವಲ್ಲ ಹಂಗೆ ಕಣ್ಣು ಮುಚ್ಕೊಂಡು ಗುಡ್ಡು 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 ಕುಡ್ದು ಬಿಡ್ಬೇಕು. ಅರ್ಧ ಆಗಕ್ಕೂ ಹೇಳು. ಹಾ, ಅರ್ಧ ಇಲ್ಲಿ ತನಕ ಕುಡಿದ್ಬಿಡು, ಅಲ್ಲಿಂದ ನಾ ಕುಡಿತೀನಿ.
ಎಲ್ಲಿ?
ಇಲ್ಲಿ ತನಕ ಎಷ್ಟಕ್ಕೆ ಅರ್ಧ ಆಗುತ್ತಲ್ಲ.
ಆಯ್ತಾ?
ಹಾ, ಅಷ್ಟೇ. ಕಣ್ಣು ಮುಚ್ಕೊಂಡು ಗುಡ್ಡು ಗುಡ್ಡು ಕುಡ್ದ್ಬಿಡು. ಹಾ ಹಾ, ಕಣ್ಣು ಮುಚ್ಚು, ನೋಡ್ತಿರ್ಬಾರ್ದು ಅದನ್ನ. ಹಂಗಾಗಲ್ಲ, ಒಂದೊಂದು ಚೂರು ಜಾಸ್ತಿ ಕುಡಿಬೇಕು.
ಸಾಕು.
ಹಾ, ಇನ್ನೊಂಚು ಕುಡಿ, ಇನ್ನೊಂಚು, ಇನ್ನೊಂಚು ಕುಡಿ, ಇನ್ನೊಂಚೂರು ಕುಡಿ, ಇನ್ನೊಂಚೂರು ಕುಡಿ. ಇನ್ನೊಂಚೂರು ನೀರು. ಹಾ, ನೋಡು, ಆರೋಗ್ಯ ಬಂತು. ಹಾ, ಒಂಚೂರು ಕುಡಿ, ಒಂಚೂರು ಒಂಚೂರು ಕುಡಿ. ಇನ್ನೊಂಚೂರು, ನೀನೊಂಚೂರು ಕುಡಿ. ಹಂಗ ನೀ ಮಾಡಿ ಸುಳ್ಳು ವಿಡಿಯೋ ಹಾಕೋದೇ ಇಲ್ಲ ನಾ ಮಾಡಿದ್ದು. ಅದು ಎಷ್ಟೊಂದು 3 ಚಮಚ ಸಕ್ಕರೆ ಹಾಕಿದ್ವಿ, ಆದ್ರೂ ಹುಳಿ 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 ಐತಿ ಅಲ್ಲ. ಪ್ರಾಗಿ ಮಾಡಿದ್ದೌದು, ನಾಟಕ ಮಾಡಿ ನನಗೆ ಮುಕ್ಕಾಲು ಗ್ಲಾಸ್ ಕುಡ್ಸಿದ್ಲು, ಅವಳೊಂದು ಕಾಲು ಗ್ಲಾಸ್ ಕುಡ್ದಿದ್ದೆ ಅಷ್ಟೇ. ಅವಳನ್ನು ನಂಬೇಡಿ, ಕಳ್ಳಿ ಕಳ್ಳಿ, ಭಾರಿ ಜೋರಿದ್ದಾಳೆ. Get out out.
ಬಲ್ಲೆ ಬಲ್ಲೆ.
ಪನ್ನೀರ್ ಗ್ರೇವಿ ಮಾಡೋದಕ್ಕೆ ಫಸ್ಟು ಮಸಾಲೆ ಎಲ್ಲ ಅಂದರೆ ಟೊಮೆಟೊ, ಈರುಳ್ಳಿ ಎಲ್ಲ ಹುರಿದುಕೊಂಡು ಆಮೇಲೆ ಮಾಡ್ಬೋದು. ಏ ಗೋಡಂಬಿ, ನೋಡ, ಗೋಡಂಬಿ ಕದ್ಕೊಂಡು ಹೋದ್ಲು. ಫಸ್ಟ್ ನಾನು ಗೋಡಂಬಿ ತೆಗೆದು ಇದ್ರಲ್ಲಿ ಹಾಕ್ತೀನಿ. ಹಾಗೆ ಗೋಡಂಬಿ ಹಾಕಿದ್ರೆ ಚೆನ್ನಾಗಿ ಥಿಕ್ನೆಸ್ ಬರುತ್ತೆ ಅನ್ನೋಕ್ಕೋಸ್ಕರ. ಆಮೇಲೆ ಒಂದು ಇದು ಟೊಮೆಟೊ ಹಾಕಿದ್ದೀನಿ. ಆಮೇಲೆ ದೊಡ್ಡ ಗಾತ್ರದ್ದು ಒಂದು ಇಲ್ಲಿ ನೋಡಿ ಈರುಳ್ಳಿ ಹಾಕಿ ಆಯ್ತು, ಹಾಕಿ ಆಯ್ತು, ನೀನು ಓಡ್ ಬರೋದು ಬೇಡ. ಇಷ್ಟು ಹಾಕಿ ಇದನ್ನ ಗ್ರೈಂಡ್ ಮಾಡಬೇಕು. ಆದರೆ ಮಸಾಲಾನ ಫಸ್ಟೇ ನಾವು ಇದೆಲ್ಲ ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇಲ್ಲಾಂದ್ರೆ ನೀವು ಫಸ್ಟೇನೆ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೋಬೇಕಾಗತ್ತೆ. ಅದಕ್ಕೆ ನಾನಿವಾಗ ಫಸ್ಟು ಇದನ್ನ ರುಬ್ಕೊಳ್ತೀನಿ. ಮತ್ತೆಂತ ಹೇಳಿದ್ರೆ ನೀವೇ ಇದಕ್ಕೆ ಬೇಕಾದ್ರೆ ಚಕ್ಕೆ, ಲವಂಗ, ಗರಂ ಮಸಾಲ ಸ್ಪೈಸಸ್ ಬರುತ್ತಲ್ಲ ಅದೆಲ್ಲ ಹಾಕ್ಬೋದು. ನಾನು ರೆಡಿ ಪೌಡರ್ ಹಾಕ್ತೀನಿ, ಮತ್ತೆ ಇದು ಚಿಲ್ಲಿ ಪೌಡರೇ ಹಾಕ್ತೀನಿ. ಹಾಗಾಗಿ ನಾನು ಇದಕ್ಕೆ ಏನು ಹಾಕ್ತಾ ಇಲ್ಲ, ಇಷ್ಟೇ ಮಸಾಲಕ್ಕೆ ನಾನು ಇಷ್ಟೇ ಪ್ರಿಪೇರ್ ಮಾಡ್ಕೊತಿರೋದು. ಇಲ್ಲಿ ನೋಡ್ತಾ ಇರೋದು ನೋಡಿ, ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನೀವು ಈಗ ಒಂಚೂರು ತುಪ್ಪ ಹಾಕಿ ಫ್ರೈ ಮಾಡ್ಕೋಬೇಕು. ಫಸ್ಟ್ ಇದನ್ನೊಂದು ರುಬ್ಕೊಳ್ತೀನಿ.
ನಾನು ಬಟರ್ ಯೂಸ್ ಮಾಡ್ತಾಯಿಲ್ಲ, ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಪನ್ನೀರನ್ನು ನಾನಿವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡ್ಕೊಳ್ಳೋದು. ಪನ್ನೀರು ನಾವು ಅಂದರೆ ಕಮ್ಮಿ ಮಾಡೋದು. ನನಗೂ ಅಷ್ಟು ಅಂದರೆ ಪನ್ನೀರು ಬೇರೆದಕ್ಕೆಲ್ಲ ತಿನ್ನೋಕ್ಕಾಗಲ್ಲ. ಅದು ಚಪಾತಿ ಅಥವಾ ರೋಟಿ ಈ ಥರ ಇದ್ದರೆ ಮಾತ್ರ ಪನ್ನೀರ್ ಚೆನ್ನಾಗಾಗುತ್ತೆ. ಮತ್ತು ನಿಮಗೆ ಗ್ರೇವಿ ಚೆನ್ನಾಗಿ ತಿಕ್ಕಾಗಿ ಟೇಸ್ಟಾಗಿ ಬರಬೇಕಂದ್ರೆ ನೀವು ಗೋಡಂಬಿ ಜಾಸ್ತಿ ಹಾಕಬೇಕಾಗತ್ತೆ. ಗೋಡಂಬಿ ಹಾಕಿದಾಗಲೇ ಈ ಪನ್ನೀರು ರಿಚ್ನೆಸ್ ಆಗಿ ಒಳ್ಳೆ ತಿಕ್ನೆಸ್ ಕೊಡುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಕೊಡ್ತದೆ. ಮಕ್ಕಳಿಗೆ ನೀವು ಪನ್ನೀರನ್ನು ಕೊಡೋದ್ರಿಂದ ಮಕ್ಕಳದ್ದು ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ನಾವು ತಿಂದ್ರೂ ನಮಗೂ ವೆಯ್ಟ್ ಜಾಸ್ತಿ ಆಗುತ್ತೆ ಪನ್ನೀರ್ ತಿಂದರೆ. ಬಟ್ ಏನಂದರೆ ಇದಕ್ಕೆ ರೈಸಿಗೆಲ್ಲ ಇದು ಕಾಂಬಿನೇಷನ್ ಅಲ್ಲ, ಚಪಾತಿ ಮತ್ತು ರೋಟಿ ಇಂಥವಕ್ಕೆ ಮಾತ್ರನೇ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಇವಾಗ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಫ್ರೈ ಮಾಡ್ಕೊಂಡಿರೋ ಪನ್ನೀರೆಲ್ಲ ಹಾಕಿಬಿಟ್ರೆ ಆಯಿತು. ರುಚಿಗೆ ಎಷ್ಟು ಬೇಕೋ ಉಪ್ಪು ಮತ್ತು ಸ್ವಲ್ಪ ನೀವು ಶುಗರನ್ನು ಆ್ಯಡ್ ಮಾಡಬೇಕಾಗತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಇವಾಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿಗೆ ನಾನು ಎಣ್ಣೆ ಹಾಕೋಕ್ಕೆ ಹೋಗಲ್ಲ ಜಾಸ್ತಿ. ನಮ್ಮನೇಲಿ ಆಯಿಲ್ ಹಾಕಿ ಚಪಾತಿ ಎಲ್ಲ ಯಾರಿಗೂ ಇಷ್ಟ ಆಗಲ್ಲ. ಅದಕ್ಕೆ ಮಕ್ಳಿಗೆ ಕೊಡೋದಾದರೆ ನೀವು ಸ್ವಲ್ಪ ಹೊತ್ತು ಗೀ ಏನಾದರೂ ಹಾಕಿ ಕೊಡ್ಬೋದು.
ಓಕೆ, ನಮ್ಮದು ಪನ್ನೀರ್ ಗ್ರೇವಿ ರೆಡಿ ಆಯಿತು, ಹಾಗೆ ಚಪಾತಿ ಕೂಡ ಆಯಿತು. ಇನ್ನು ಊಟ ಮಾಡೋದು. ಚೆನ್ನಾಗಾಗಿದೆ, ಬಟ್ ಹೋಟೆಲ್ ಸ್ಟೈಲಲ್ಲಿ ಬರಬೇಕಂದ್ರೆ ಇನ್ನೂ ಸ್ವಲ್ಪ ಅದಕ್ಕೆ ಐಟಮ್ ಹಾಕ್ಬೇಕಾಗತ್ತೆ. ಮತ್ತೆ ಅಂತಂದ್ರೆ ಅವರು ಸ್ವಲ್ಪ ಟೇಸ್ಟಿಂಗ್ ಪೌಡರ್ ಅದು ಇದೆಲ್ಲ ಹಾಕ್ತಾರೆ ಹೋಟೆಲಲ್ಲಿ ಮಾಡುವಾಗ. ಸೊ ನಾನೊಂದು ಫಸ್ಟ್ ಟೈಮ್ ಮಾಡಿದ್ದಲ್ಲ, ಚೆನ್ನಾಗಿ ಬಂದಿದೆ, ನೋಡುವ. ನಾನೇನು ತಿಂದಿಲ್ಲ, ಪ್ರಾಗ್ಯ ತಿಂದ್ಲು, ಅವಳು ಇಷ್ಟಪಟ್ಟು ತಿಂದ್ರೆ ಆಯಿತು, ಖುಷಿನೇ. ಹಾಗೆಯೇ ಮಳೆ ಜೋರುಂಟು, ನಾಳೆ ಸ್ಕೂಲ್ ರಜಾ ಇದೆಯೋ ಏನೋ ಗೊತ್ತಿಲ್ಲ. ಹಾಗೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ಫುಲ್ ಡೇ ನಂದು ರೊಟೀನ್ ಏನಿದೆ ನಾನು ಶೇರ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್.